ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವ ಅಂಗವಾಗಿ ಕುಟುಂಬ ಕಲ್ಯಾಣ ಯೋಜನೆ ಅಡಿಯಲ್ಲಿ Family Planning Association of India ಪರವಾಗಿ ಸರ್ವತೋಮುಖ ಅಭಿವೃದ್ಧಿಗೆ ಸಹಾಯ ಮಾಡ್ತಕ್ಕಂಥ Ballari ಶಾಖೆಯ ವತಿಯಿಂದ ನಾವು ಈ ವರ್ಷ ಅಮೃತ ಮಹೋತ್ಸವದ ವರ್ಷ ಅಂತ ಹೇಳ್ಬಿಟ್ಟು ಪರಿಗಣಿಸಿ ನಾವು ನಮ್ಮ ಚಟುವಟಿಕೆಗಳನ್ನು ವಿವಿಧ ರೀತಿಯಾಗಿ ಹಮ್ಮಿಕೊಂಡು ಆ ಎಲ್ಲ ಹಮ್ಮಿಕೊಂಡಂಥ ಕಾರ್ಯಕ್ರಮಗಳನ್ನು ಪ್ರ ಪ್ರಜೆಗಳ ಮೂಲಕ ಪ್ರಜೆಗಳಲ್ಲಿ ಹೋಗ್ತಾ ಅವ್ರಿಗೆ ಮಾಹಿತಿ ಕೊಡ್ತಾ ಅವರಿಂದ ನಮ್ಮ ಸೇವೆಯನ್ನು ಅವ್ರಿಗೆ ಒದಗಿಸ್ಲಿ ಒದಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಎಪ್ಪತ್ತೈದು ವರ್ಷದ ಆರಂಭ ಆಗ್ತದೆ. ಆ ಆರಂಭದ ಅಡಿಯಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಅಂತಕ್ಕಂಥ ಕಂಟಕವಾದಂಥ ಮಹಿಳೆಯರಿಗೆ ರೋಗ ನಿರೋಧಕ ವ್ಯಾಕ್ಸಿನೇಷನ್ ಮತ್ತು ಅದರ ಒಂದು ಪರಿಣಾಮಗಳ ಬಗ್ಗೆ, ಅದ್ರ ಬಗ್ಗೆ ಅದನ್ನು ನಾವು ಕಂಡುಕೊಳ್ಳೋದ್ರ ಬಗ್ಗೆ ಕೂಡ ನಾವು ನಮ್ಮ ಫ್ರೀ ಕ್ಯಾಂಪನ್ನು ಒಂದು ವಾರದ ಕಾಲ ನಾವು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಾವು ತಮ್ಮ ಮೂಲಕ ಕೇಳಿಕೊಳ್ಳೋದೇನಂತ ಹೇಳಿದರೆ, ಈ ಪ್ರ ಈ ಒಂದು ಸಂಗತಿಯನ್ನು ಇಡೀ ಸಮಾಜಕ್ಕೆ ತಿಳಿಸಿ ಅವರ ಮಹಿಳೆಯರಿಗೆ ಜಾಗೃತಗೊಳಿಸಬೇಕು ಅಂತೇಳಿ ನನ್ನ ವಿನಂತಿ.
ನಮ್ಮ ಫ್ಯಾಮಿಲಿ ಪ್ಲಾನಿಂಗ್ ಎಪ್ಪತ್ತೈದು ವರ್ಷ ಮುಗಿಸಿರೋ ಈ ಸಂದರ್ಭದಲ್ಲಿ ನಮ್ಮ ನಾವು ಸರ್ವೈಕಲ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಮತ್ತು ಪ್ರಿವೆಂಟಿವ್ ಮೆಷರ್ಸನ್ನು ಮಾಡಬೇಕೆಂದು ಅಂದ್ಕೊಂಡಿದ್ದೀವಿ. ಈ ವರ್ಷ ಇಪ್ಪತ್ತ್ಮೂರನೇ ಈ ತಿಂಗಳು ಇಪ್ಪತ್ತ್ಮೂರನೇ ತಾರೀಕಿಂದ ಮೂವತ್ತೊಂದನೇ ತಾರೀಕುವರೆಗೂ ಫ್ರೀ ಸ್ಕ್ರೀನಿಂಗ್ ಕ್ಯಾಂಪು ನಡೀತಾ ಇದೆ. ನಿಮ್ಮ ಚಾನೆಲ್ ಮೂಲಕ ನಾವು ಎಲ್ಲರನ್ನೂ ಕೇಳಿಕೊಳ್ಳುತ್ತೇವೆ, ನಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಾಗಿ ಇನ್ನೂ ನಾಲ್ಕು ಜನಕ್ಕೆ ತಿಳಿದು ಬಂದು ನಮ್ಮ ಸ್ಕ್ಯಾ ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳಬೇಕೆಂದು ಕೇಳ್ಕೊಳ್ತೀವಿ. ಸರ್ವೈಕಲ್ ಕ್ಯಾನ್ಸರ್ ಮೇನ್ ಕಾಸ್ ಬಂದ್ಬಿಟ್ಟು, one of the important cause ಬಂದ್ಬಿಟ್ಟು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ, ಹೆಚ್ ಪಿ ವಿ. ಆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಬಂದ್ಬಿಟ್ಟು it's a D N A virus. ಇದರಲ್ಲಿ ಹೊರಗಡೆ ಕ್ಯಾಪ್ಸಿಡ್ ಪ್ರೋಟೀನ್, ಮಧ್ಯದಲ್ಲಿ ಕ್ಯಾಪ್ಸಿಡ್, ಆಮೇಲೆ ಒಳಗಡೆ D viral D N A ಇರುತ್ತೆ. ಈ ಇದು ಬಂದ್ಬಿಟ್ಟು ಕ್ಯಾಪ್ಸಿಡ್ ಪ್ರೋಟೀನ್ ಬಂದ್ಬಿಟ್ಟು ಕೆಳಗಡೆ ಗರ್ಭಚೀಲದ ಬಾಯಿ ಎಪಿಥೀಲಿಯಂ ಹೊರಗಡೆ ಲೇಯರ್ ಏನಿರುತ್ತೆ ಅದ್ರ ಮೇಲೆ ಬಂದು ಕುತ್ಕೊಂಡ್ಬಿಡುತ್ತೆ. ಅದು ಕುತ್ಕೊಂಡು ಅದ್ರ ಒಳಗಡೆ ಕುತ್ಕೊಂಡು ಇದರ ಡಿ ಎನ್ ಎ ನಮ್ಮ ಸೆಲ್ಸ್ ಅಲ್ಲಿ, ನಮ್ಮ ಎಪಿಥೀಲಿಯಲ್ ಸೆಲ್ಸ್ ಅಲ್ಲಿ ಹೋಗಿ ಇನ್ಕಾರ್ಪೊರೇಟ್ ಆಗುತ್ತೆ. ಅದ್ರ ಒಳಗಡೆ ಹೋಗ್ಬಿಟ್ಟು ಅದನ್ನ ಪ್ರೊಡಕ್ಷನ್ ಜಾಸ್ತಿ, ಆ ಸೆಲ್ಸ್ ನ ನಾರ್ಮಲ್ಗಿಂತ ಜಾಸ್ತಿ ಪ್ರೊಡಕ್ಷನ್ ಆಗ್ತಾ ಹೋಗಿ ಅನ್ಕಂಟ್ರೋಲ್ಡ್ ಗ್ರೋತ್ ಆಗುತ್ತೆ. ಆ ಅನ್ಕಂಟ್ರೋಲ್ಡ್ ಗ್ರೋತ್ ನಾವು ಕ್ಯಾನ್ಸರ್ ಅಂತ ಹೇಳ್ತೀವಿ. ಪ್ಯಾಪ್ಸ್ಮಿಯರ್ ಪ್ರೊಸೀಜರ್ ನಾನು ಆಮೇಲೆ ಹೇಳ್ತೀನಿ ಅದ್ರ ಬಗ್ಗೆ.
ಪ್ಯಾಪ್ ಸ್ಮಿಯರ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಒಂದು ಐಯರ್ ಸ್ಪ್ಯಾಚುಲಾ ಅಂತ ಇರುತ್ತೆ. ಈ ಐಯರ್ ಸ್ಪ್ಯಾಚುಲಾ ಒಂದ್ ಉದ್ದ ಇರುತ್ತೆ, ಇನ್ನೊಂದು ಶಾರ್ಟ್ ಇರುತ್ತೆ. It is design like so that ನಾವು ಸರ್ವಿಕ್ಸ್ ಏನಾಗುತ್ತೆ, ಬಾಯಿ ಈ ತರ ಇರುತ್ತೆ. ಈ ಬಾಯಿ ಒಳಗಡೆ ಒಂದ್ ಒಂದ್ ಹೋಗುತ್ತೆ, ಇನ್ನೊಂದು ಹೊರಗಡೆ ಈ ತರ ಟ್ವಿಸ್ಟ್ ಮಾಡ್ತೀವಿ, ತ್ರೀ ಸಿಕ್ಸ್ಟಿ ಡಿಗ್ರಿ ಸ್ಟಿಚ್ ಮಾಡ್ತೀವಿ. ಅದರಲ್ಲಿ ಏನು ಮೇಲೆ ಪ್ರತಿಯೊಂದು ನಮ್ಮ ಬಾಡಿಯಲ್ಲಿ ಪ್ರತಿಯೊಂದು ಸೆಲ್ ಶೆಡ್ ಆಗುತ್ತೆ. ಒಂದ್ ವಯಸ್ಸಾದ್ಮೇಲೆ ಅದು ಹೋಗ್ಬಿಡುತ್ತೆ. ಆ ಶೆಡ್ ಆಗಿರೋ ಸೆಲ್ಸ್ ನ ತಗೊಂಡ್ಬಿಟ್ಟು ನಾವು ಒಂದು ಫಿಕ್ಸ್ ಮಾಡ್ಕೊಳ್ತೀವಿ, ಒಂದು ಸೈಟೋಫಿಕ್ಸೇಟಿವ್ ಅಂತ ಇರುತ್ತೆ. ಎರಡು ಭಾಗ, ಹೊರಗಡೆ ಎಕ್ಟೋಸರ್ವಿಕ್ಸ್ ಅಂತ ಇರುತ್ತೆ, ಒಳಗಡೆ endocervix. Most of the time ಅದು ಮಿಸ್ ಆಗುತ್ತೆ. ಆ ಎಂಡೋಸರ್ವಿಕ್ಸ್ ಏನಿರುತ್ತೆ ಅದು ಖಾಲಿ ಜಾಗ, ಓಪನ್ ಕೆನಾಲ್. ಅದ್ರ ಒಳಗಡೆ ಕ್ಯಾನ್ಸರ್ ಇತ್ತು ಅಂದ್ರೆ ಅದು ಎಷ್ಟು ಜಾಗ ಅಂದ್ರೆ ನಮ್ಮ ಮಗು ತಲೆನೇ ಹಿಡಿಸುವಷ್ಟು ದೊಡ್ಡದಾಗಿ ಎಕ್ಸ್ಪ್ಯಾಂಡ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಅಷ್ಟು ಎಕ್ಸ್ಪ್ಯಾಂಡ್ ಎಕ್ಸ್ಪ್ಯಾಂಡ್ ಇದಾಗುತ್ತೆ, ಅಲ್ಲಿ ಎಲಾಸ್ಟಿಸಿಟಿ ಇರುತ್ತೆ. ಅವಾಗ ನಮಗೆ ಗೊತ್ತೇ ಆಗಲ್ಲ, ಬರೀ ಹೊರಗಡೆ ನೋಡ್ತೀವಿ, ಹೊರಗಡೆ ಟೆಸ್ಟ್ ತಗೊಂಡ್ ಕಳಿಸ್ತೀವಿ. ಸೊ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಮಗೆ ಸೈಟೋಬ್ರಷ್ ಇದೆ. ಸೈಟೋಬ್ರಷ್ ಒಂದ್ಸತಿ ಪ್ರೆಸ್ ಮಾಡಿ ತಗೊಂಡು ನಮಗೆ ಟೆಸ್ಟ್ ಕಳಿಸಿದ್ರೆ ಅರ್ಲಿ ಇನ್ನು ಇನಿಷಿಯಲ್ ಸ್ಟೇಜ್, ನಮ್ಮ ಕಣ್ಣಿಗೂ ಕಾಣಿಸದೇ ಇರೋ ಸ್ಟೇಜ್ ಅಲ್ಲೇ ಅದನ್ನ ಕಂಡುಹಿಡಿಯಬಹುದು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.